ಇವತ್ತಿನ ವಿಡಿಯೋದಲ್ಲಿ ನಾವು ನೀವು ಪ್ರೀತಿಸುವಂತಹ ವ್ಯಕ್ತಿ, ಅದು ನಿಮ್ಮ ಪ್ರೇಮಿ ಇರಬಹುದು, ನಿಮ್ಮ ಹುಡುಗ ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ಥರದ ರಿಲೇಷನ್ಶಿಪ್ ಇರ್ಬೋದು, ಅವರು ನಿಮ್ಮ ಲೈಫಲ್ಲಿ ಪುನಃ ಬರ್ತಾರಾ ಅಂದರೆ ನೀವು ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ಪಲ್ಲಿ ಇರಬಹುದು, ಅಥವಾ ಅವರು ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು, ಅವರು ನಿಮ್ಮನ್ನು ಮುಂಚಿನ ಥರ ಪ್ರೀತಿ ಮಾಡದೇ ಇರಬಹುದು. ಅಂದರೆ ಇಲ್ಲಿ ಒಂದು ಗ್ಯಾಪ್ ಇರ್ಬೋದು ನಿಮ್ಮಿಬ್ಬರ ಮಧ್ಯೆ. ಇವಾಗ ನೀವು ಅವರು ಬರ್ತಾರಾ ಇಲ್ವಾ, ನಮ್ಮ ರಿಲೇಷನ್ಶಿಪ್ಪು ಸರಿಯಾಗುತ್ತಾ ಇಲ್ವಾ ಅಂತ ಟೆನ್ಷನ್ ಮಾಡ್ತಾ ಇರಬಹುದು. ಅವರಿಗೋಸ್ಕರ ಎದುರು ನೋಡ್ತಾ ಇರ್ಬೋದು, ಯಾವಾಗ ಬರ್ತಾರೆ, ಅವ್ರು ಬರ್ತಾರಾ ನನ್ನ ಲೈಫಲ್ಲಿ, ನಾನೇನು ಮಾಡಬೇಕು, ಏನಾಗುತ್ತೆ ನನ್ನ ಲೈಫಲ್ಲಿ ಅಂತ ನೀವು ತುಂಬ ಟೆನ್ಷನಲ್ಲಿ ಇರಬಹುದು. ಈ ಪರಿಸ್ಥಿತಿಯಲ್ಲಿ ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡಬೇಕಾ, ಅವರ ಮನಸ್ಸು ಚೇಂಜ್ ಆಗಿದೆಯಾ, ಅವ್ರು ನಿಮ್ಮ ಜೊತೆ ರೀಕನೆಕ್ಟ್ ಆಗ್ತಾರಾ ಅನ್ನೋದನ್ನು ನಾವು ಇವತ್ತು ನೋಡುವ. ಇದರಿಂದ ನಿಮಗೆ ಕೂಡ ಒಂದು ಸಮಾಧಾನ ಸಿಗುತ್ತೆ, ನಿಮಗೆ ಒಂದು ಉತ್ತರ ಸಿಗುತ್ತೆ, ನೀವು ನಿಮ್ಮ ಕಾಯುವಿಕೆ ಎಂಡಾಗುತ್ತಾ ಅನ್ನೋದು ನಿಮಗೆ ಒಂದು ಇಲ್ಲಿ ಕ್ಲಾರಿಟಿ ಸಿಗುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತೆ ಆಗಲಿ. ಹಾಗೆಯೇ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಅತಿ ಬೇಗ ಮರಳಿ ಬರಲಿ, ಅವರ ಪ್ರೀತಿ ನಿಮಗೆ ಶಾಶ್ವತವಾಗಿ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಫಸ್ಟ್. ಆ ನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಯಾರಿದ್ದಾರೆ ನೋಡಿ, ಅವರನ್ನು ನೆನಪು ಮಾಡ್ಕೊಳ್ಳಿ. ಯಾರು ನಿಮ್ಮನ್ನು ಬಿಟ್ಟೋಗಿದ್ದಾರೆ, ಯಾರು ನಿಮ್ಮ ಜೊತೆ ಮೊದಲಿನ ಥರ ಇಲ್ಲ, ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಆಗಿದೆ, ಸಪ್ರೇಷನಲ್ಲಿದ್ದಾರೆ, ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳಿ. ಅವರ ಮುಖ ನಿಮ್ಮ ಕಣ್ಣೆದುರಿಗೆ ಬರಬೇಕು. ನೋಡಿ, ಇಲ್ಲಿ ನೀವು ಅವರಿಗೋಸ್ಕರ ಕಾಯ್ತಾ ಇದ್ದೀರಾ. ಅವ್ರು ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು ಅಥವಾ ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಇರ್ಬೋದು, ಅವರು ಇದ್ರೂ ನಿಮ್ಮ ಜೊತೆ ಇಲ್ಲದ ಥರ ನಿಮಗೆ ಫೀಲ್ ಆಗ್ತಾ ಇರ್ಬೋದು. ಇಲ್ಲಿ ಅವರು ಮುಂಚೆ ಇದ್ದ ಥರನೇ ಈಗಲೂ ಇರಬೇಕು ಅಂತ ಏನೂ ಇಲ್ಲ. ಸೊ ಎನರ್ಜೀಸ್ ಅನ್ನೋದು, ವೈಬ್ರೇಷನ್ಸ್ ಅನ್ನೋದು ಚೇಂಜ್ ಆಗ್ತಾನೇ ಇರುತ್ತೆ. ದಿನ ಒಂದೇ ಥರ ಇದ್ದ ಎನರ್ಜೀಸ್ ಇರಲ್ಲ. ಸೊ ಎನರ್ಜೀಸ್ ಅನ್ನೋದು ಅದು ಆಟೋಮೆಟಿಕ್ಕಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ಅವರು ನಿಮ್ಮ ಲೈಫಲ್ಲಿ ಬರ್ತಾರಂದರೆ ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ ಹುಡುಗಿ ಇರ್ಬೋದು. ಸೊ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ ಅಂದರೆ ಖಂಡಿತವಾಗಿಯೂ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಅದು ಕೂಡ ಒಂದು ಪಾಸಿಟಿವ್ ಆಗಿ ಚೇಂಜ್ ಆಗಿ ಅವರು ಬರ್ತಾರೆ. ಅವರಿಗೆ ಇವಾಗ ಗೊತ್ತಾಗಿದೆ ನಿಮ್ಮ ವ್ಯಾಲ್ಯೂ ಏನು ಅಂತ. ಮುಂಚೆ ಅವರು ಒಂದು ಡಾರ್ಕ್ನೆಸ್ನಲ್ಲಿದ್ದರು, ಅವರಿಗೆ ಅವಾಗ ಏನು ಗೊತ್ತಾಗ್ತಾ ಇರಲಿಲ್ಲ, ಬಟ್ ಈಗ ಎಲ್ಲನೂ ಅವ್ರಿಗೆ ಗೊತ್ತಾಗಿದೆ. ಈ ವ್ಯಕ್ತಿ ಲೈಫ್ನಲ್ಲಿ ಮುಂಚೆ ಹೇಗಿದ್ರು ನೋಡಿ, ಆ ಥರ ಇಲ್ಲ ಈಗ ನಿಮ್ಮವರು. ಅಂದರೆ ಮುಂಚೆ ಅವರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗಲಿಲ್ಲ. ಅವರು ಅಂದ್ಕೊಳ್ತಾ ಇದ್ರು, ಇವರಲ್ಲ ಅಂದರೆ ಬೇರೆ, ನಾನು ಇವರಿಂದ ದೂರ ಆದರೆ ನಾನು ಖುಷಿಯಾಗಿ ಸಂತೋಷ ಆಗಿರ್ತೇನೆ, ನೆಮ್ಮದಿಯ ಜೀವನ ಮಾಡ್ತೇನೆ, ಇವರ ಅಗತ್ಯ ನನಗೆ ಏನೂ ಇಲ್ಲ. ಅಥವಾ ಕೆಲವರು ಅಂದ್ಕೊಳ್ತಾ ಇದ್ರು, ಇದು ಜನರಲ್ ಆಗಿರುತ್ತೆ, ಹಾಗಾಗಿ ನಾನು ಒಬ್ಬಳೇ ಅಥವಾ ಒಬ್ಬನೇ ಇರ್ತೇನೆ, ಸೊ ನನಗೆ ಇವರ ಅಗತ್ಯ ಇಲ್ಲ, ನಾನು ಒಂದು ಬ್ಯೂಟಿಫುಲ್ ಆಗಿರುವಂತಹ ಜೀವನ ನಡೆಸ್ತೇನೆ, ಆ ಜೀವನದಲ್ಲಿ ನನಗೆ ನೆಮ್ಮದಿ ಇರುತ್ತೆ, ಸುಖ ಇರುತ್ತೆ, ಅದೃಷ್ಟ ಇರುತ್ತೆ, ಶಾಂತಿ ಇರುತ್ತೆ, ನನಗೆ ಯಾರು ಕೂಡ ಹೇಳುವವರು ಕೇಳುವವರು ಇರಲ್ಲ, ನಾನು ತುಂಬ ಖುಷಿಯಿಂದ ಲೈಫ್ ಲೀಡ್ ಮಾಡ್ತೇನೆ ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಆದರೆ ಅವ್ರು ಅಂದ್ಕೊಂಡ ಥರ ಅದಾಗಲ್ಲ. ಅವ್ರು ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಅವರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗಿದೆ, ಅವರು ನಿಮ್ಮನ್ನು ತುಂಬ ಪ್ರೀತಿಸ್ತಾ ಇದ್ದಾರೆ, ನಿಮಗಾಗಿ ಅವರು ಚೇಂಜ್ ಆಗಿದ್ದಾರೆ, ಅವರು ನಿಮ್ಮ ಲೈಫಲ್ಲಿ ಖಂಡಿತವಾಗಿ ರಿಟರ್ನ್ ಬರ್ತಾರೆ. ಅವರಿಗೆ ಗೊತ್ತಾಗಿದೆ ನೀವಿದ್ರೆ ಮಾತ್ರ ಅವರ ಲೈಫ್ ಜರ್ನಿಯಲ್ಲಿ ಒಂದು ಅರ್ಥ, ಬೇರೆ ಯಾರು ಕೂಡ ನಿಮ್ಮ ಪ್ಲೇಸನ್ನು ರೀಪ್ಲೇಸ್ ಮಾಡಲಿಕ್ಕೆ ಆಗಲ್ಲ, ಅಥವಾ ಅವರು ಎಲೋನ್ ಆಗಿ ಲೈಫ್ ಲೀಡ್ ಮಾಡಲಿಕ್ಕೆ ಆಗಲ್ಲ. ನಿಮ್ಮ ನೆನಪು, ನೀವು ಮಾಡಿದಂತಹ ಹೆಲ್ಪ್ ಇರ್ಬೋದು, ಸಪೋರ್ಟ್ ಇರ್ಬೋದು, ನಿಮ್ಮ ಮಾತಿರ್ಬೋದು. ಸೊ ಅವರ ಲೈಫಲ್ಲಿ ನೀವು ಒಂದು ಅದೃಷ್ಟ ದೇವತೆಯ ಥರ ಅಥವಾ ಅದೃಷ್ಟ ದೇವನ ಥರ ಇದ್ದರೆ, ನೀವು ಯಾವುದೇ ಒಂದು ಸಿಚುವೇಶನ್ ಇರ್ಬೋದು, ಅವರಿಗೆ ತುಂಬ ನೀವು ಪ್ರೀತಿಯನ್ನು ತೋರಿಸ್ತಾ ಇದ್ದರೆ, ಸೊ ತುಂಬ ಹೆಲ್ಪ್ ಮಾಡ್ತಾ ಇದ್ರಿ, ಅವರಿಗೆ ಶಕ್ತಿ ಚೈತನ್ಯವನ್ನೆಲ್ಲ ತುಂಬ್ತಾ ಇದ್ರಿ. ಅದು ಅವರಿಗೆ ಪದೇ ಪದೇ ಮನಸ್ಸಿಗೆ ಬರ್ತಾ ಇತ್ತು, ನಾನಿವಾಗ ಒಬ್ಬಂಟಿ ಆಗಿಬಿಟ್ನಾ, ನಾನು ಬಯಸಿದಂತಹ ಪ್ರೀತಿ ನನಗೆ ಬೇರೆ ಯಾರಿಂದಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ, ಇವರು ಕೊಟ್ಟಂತಹ ಅಂದರೆ ನೀವು ಕೊಟ್ಟಂತಹ ಪ್ರೀತಿ ನಿಮ್ಮವರಿಗೆ ಬೇರೆ ಯಾರೂ ಕೂಡ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆಯೇ ಅವರು ಒಬ್ಬರೇ ಇದ್ದ ಎಲೋನ್ ಆಗಿ ಲೈಫ್ ಲೀಡ್ ಮಾಡ್ತೇನೆ ಅಂತ ಅಂದ್ಕೊಂಡ್ರು ಎಲ್ಲ ಅವರು ತುಂಬ ವೀಕ್ ಆಗ್ತಾ ಹೋದರು. ಒಬ್ಬ ಮನುಷ್ಯ ಎಲೋನ್ ಆಗಿ ಒಬ್ಬಂಟಿಯಾಗಿ ಜೀವನ ನಡೆಸಬೇಕಿದ್ರೆ ಅವರು ಸ್ಟ್ರಾಂಗ್ ಆಗಿ ಇದ್ದಾಗ ಮಾತ್ರ ಅದು ಸಾಧ್ಯ. ಆದರೆ ನಿಮ್ಮ ವ್ಯಕ್ತಿ ನೀವಿಲ್ಲದೆ ತುಂಬ ವೀಕ್ ಆಗ್ತಾ ಹೋದರು. ಲೈಫಲ್ಲಿ ನೀವಿದ್ರೆ ಮಾತ್ರ ಅವರ ಜೀವನಕ್ಕೆ ಅರ್ಥ, ಅವರು ಖುಷಿಯಾಗಿರೋದು ಅಥವಾ ಲೈಫಲ್ಲಿ ಏನಾದರೂ ಮಾಡ್ಬೋದು ಅಂತ ಅವರಿಗೆ ಮನಸ್ಸಿಗೆ ಒಂದು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂದು ವೈಬ್ರೇಷನ್ಸ್. ನೀವು ಕೂಡ ಇಲ್ಲಿ ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇರ್ತೀರಿ, ಪ್ರೇಯರ್ ಮಾಡ್ತೀರಾ. ಸೊ ಇಲ್ಲಿ ಒಂದು ಎನರ್ಜೀಸ್ ಅನ್ನೋದು ಅವ್ರಿಗೆ ಕೂಡ ಪಾಸ್ ಆಗ್ತಾ ಇರುತ್ತೆ. ಹಾಗಾಗಿ ಕೆಲವರಿಲ್ಲಿ ನಿಮ್ಮಿಂದ ಬ್ರೇಕಪ್ ಆದಾಗ ಅಥವಾ ಸಪರೇಷನಲ್ಲಿದ್ದಾಗ ಬೇರೆಯವರನ್ನು ಪ್ರೀತಿ ಮಾಡಲಿಕ್ಕೆ ಹೋದರು. ಬಟ್ ಕೆಲವರು ಎಲೋನ್ ಆಗಿದ್ರು. ಬಟ್ ನಿಮ್ಮ ಪ್ರೀತಿ, ಕೇರ್ ಅದು ಅವರಿಗೆ ಎಲ್ಲೂ ಕೂಡ ಸಿಗಲಿಲ್ಲ. ಅವರಿಗೆ ಗೊತ್ತಾಯಿತು ಈ ಲೈಫ್ ಜರ್ನಿಯಲ್ಲಿ ನೀವೇ ಅವರಿಗೆ ಪರ್ಫೆಕ್ಟ್ ಮ್ಯಾಚ್, ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಅವರ ಲೈಫಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲೋ ನಾನು ಒಂದು ಕಡೆ ತಪ್ಪು ಮಾಡಿಬಿಟ್ಟೆ, ನಿಮ್ಮನ್ನು ಬಿಟ್ಟು ಹೋದಾಗ ಅವರಿಗೆ ಕ್ಯಾರ್ ಇರ್ಬೋದು, ಸಪೋರ್ಟ್ ಇರ್ಬೋದು, ಅಥವಾ ಅವರಿಗೆ ಅದೃಷ್ಟ ಅನ್ನೋದು ಇರ್ಬೋದು, ಯಾವುದು ಕೂಡ ಸಿಕ್ಕಲಿಲ್ಲ. ಎಲ್ಲನೂ ಒಂದೊಂದೇ ನಿಮ್ಮ ಜೊತೆ ಇದ್ದಾಗ ಹೇಗಿದ್ರು, ಖುಷಿ ಸಂತೋಷ ಎಲ್ಲ ಇತ್ತು ಅವರಿಗೆ. ಮತ್ತು ಎಲ್ಲನೂ ನಿಮ್ಮಿಂದ ದೂರ ಆದ ತಕ್ಷಣ ಅದೆಲ್ಲ ಒಂದೊಂದೇ ಅವರ ಲೈಫಿಂದ ದೂರ ಆಗ್ತಾ ಬಂತು. ನೀವು ಅವರ ಲೈಫಲ್ಲಿ ಹೇಗಿದ್ರಿ ಅದನ್ನು ಅವರಿಗೆ ಅಂದರೆ ಮರೀಲಿಕ್ಕೆ ಆಗಲಿಲ್ಲ. ಮತ್ತು ಅವರಿಗೆ ನಿಮ್ಮ ನೆನಪು ಪದೇ ಪದೇ ಕಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವರ ಮನಸ್ಸಿನಲ್ಲಿ ಬೇರೆ ಯಾರಿಗೂ ಕೂಡ ಪ್ಲೇಸ್ ಇಲ್ಲ, ನಿಮ್ಮನ್ನು ಯಾರು ಕೂಡ ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮಾತಿರ್ಬೋದು, ನಿಮ್ಮ ಕ್ಯಾರೆಕ್ಟರ್ ಇರ್ಬೋದು, ನೀವು ತೋರಿಸುವಂತಹ ಕಾಳಜಿ ಇರ್ಬೋದು, ಸಪೋರ್ಟ್ ಇರ್ಬೋದು, ಎಲ್ಲನೂ ಅವರಿಗೆ ಅರ್ಥ ಆಗ್ತಾ ಹೋಯಿತು. ನೀವೇ ಗ್ರೇಟ್, ನಿಮ್ಮ ಪ್ರೀತಿಯ ಗ್ರೇಟ್. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಅವರ ಲೈಫಲ್ಲಿ ಎಂಟ್ರಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಾನು ತಪ್ಪು ಮಾಡಿಬಿಟ್ಟೆ, ಈ ರೀತಿ ಒಂದು ಪರಿಶುದ್ಧವಾದ ಪ್ರೀತಿಗೆ ನಾನು ಮೋಸ ಮಾಡಿಬಿಟ್ಟೆ, ನಮ್ಮ ಹುಡುಗಿಗೆ ನಮ್ಮ ಹುಡುಗನಿಗೆ ನಾನು ಮೋಸ ಮಾಡಬಾರ್ದಿತ್ತು, ನಾನು ಒಬ್ಬಂಟಿಯಾಗಿ ಬದುಕ್ತೇನಂತ ಅಂದ್ಕೊಂಡೆ, ಆದರೆ ಇಲ್ಲಿ ನನ್ನನ್ನು ನಾನೇ ಕಳ್ಕೊಳ್ತಾ ಇದ್ದೇನೆ, ಇನ್ನು ಹೇಗೆ ನಾನು ಬದುಕೋದು? ತುಂಬ ಅವರಿಗೆ ಆಲೋಚನೆ ಮಾಡ್ತಾರೆ, ತುಂಬ ಆಲೋಚನೆಗಳು ಬರುತ್ತೆ ಅವರಿಗೆ. ಅವರು ನಿಮ್ಮನ್ನು ಬಿಟ್ಟು ಹೋದಾಗ ತುಂಬ ಪಾಸಿಟಿವ್ ಆಗಿದ್ದರು, ಪಾಸಿಟಿವ್ ಎನರ್ಜಿಯಲ್ಲಿದ್ದರು. ಬಟ್ ಯಾವಾಗ ಒಂದೊಂದೇ ವಿಷಯಗಳು ಅವರ ಮನಸ್ಸಿಗೆ ಅರ್ಥ ಆಗ್ತಾ ಹೋಗುತ್ತೆ, ಆವಾಗ ತುಂಬ ವೀಕ್ ಆಗ್ತಾರೆ, ನೆಗೆಟಿವ್ ಆಗ್ತಾರೆ. ಅವರು ಆಲೋಚನೆ ಮಾಡ್ತಾರೆ, ನೀವಿದ್ರೆ ಮಾತ್ರ ಅವರ ಲೈಫಿಗೆ ಒಂದು ಅರ್ಥ, ಇಲ್ಲ ಅಂದರೆ ಏನೂ ಇಲ್ಲ ಅವರ ಲೈಫು ಅನ್ನೋದು. ಹಾಗಾಗಿ ನಿಮ್ಮನ್ನು ಯಾವತ್ತೂ ಕೂಡ ಕಳ್ಕೊಳ್ಬಾರ್ದು. ನನಗೆ ನನ್ನ ಪ್ರೀತಿ ಬೇಕು, ನಾನು ಪ್ರೀತಿಸಿದ ಹುಡುಗ ಬೇಕು, ಹುಡುಗಿ ಬೇಕು, ಎಂಟೈರ್ ಲೈಫ್ ಜರ್ನಿಯಲ್ಲಿ ನೀವು ಅವ್ರ ಜೊತೆ ಇರಬೇಕು, ಹೇಗಾದರೂ ಈ ರಿಲೇಷನ್ಶಿಪ್ಪನ್ನು ಸರಿ ಮಾಡಬೇಕು ಅಂತ ಅವರ ಮನಸ್ಸಲ್ಲಿ ಉಂಟು. ನೀವಿಬ್ಬರು ಮತ್ತೆ ರೀಕನೆಕ್ಟ್ ಆಗ್ತೀರಾ. ಇಲ್ಲಿ ನಿಮಗೆ ನಿಮ್ಮ ದೈವ ದೇವರ ಅನುಗ್ರಹ ಅನ್ನೋದು ತುಂಬ ಉಂಟು. ಖಂಡಿತವಾಗಿಯೂ ವೆರಿ ಸೂನ್ ಅವರು ನಿಮ್ಮ ಲೈಫಲ್ಲಿ ರೀ ಎಂಟ್ರಿ ಆಗ್ತಾರೆ. ಇಲ್ಲಿಯ ತನಕ ನೀವು ಅವರಿಗಾಗಿ ತುಂಬ ಅತ್ತಿದ್ದೀರಾ, ಕಣ್ಣೀರು ಹಾಕಿದ್ದೀರಾ, ಪ್ರಾರ್ಥನೆಯನ್ನು ಮಾಡಿದ್ದೀರಾ. ಅದರ ಫಲವಾಗಿ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಇಷ್ಟಾದ ತನಕ ನಿಮ್ಮ ಪ್ರೀತಿಯಲ್ಲಿ ಒಂದು ರೀತಿಯ ಅಂಧಕಾರವಿತ್ತು, ನೋವಿತ್ತು, ದುಃಖ ಇತ್ತು, ಅದೆಲ್ಲವೂ ಸರಿಯಾಗುತ್ತೆ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಒಂದು ಹೊಸ ಬೆಳಕು, ಸಂತೋಷ, ನೆಮ್ಮದಿ ಅನ್ನೋದು ಎಲ್ಲನೂ ಕಾಣುತ್ತೆ. ನೀವು ಅವರಿಗಾಗಿ ಎಲ್ಲವನ್ನೂ ಕಳ್ಕೊಂಡಿದ್ದೀರಾ. 100% ಅವರು ರಿಟರ್ನ್ ಬರ್ತಾರೆ, ರೀಕನೆಕ್ಟ್ ಆಗ್ತಾರೆ. ಅವರಿಗೂ ನಿಮ್ಮ ಪ್ರೀತಿ ಅರ್ಥ ಆಗಿದೆ. ನಿಮ್ಮನ್ನು ಬಿಟ್ಟು ಅವರ ಜೀವನದಲ್ಲಿ ಬೇರೆ ಯಾರ ಜೊತೆನೂ ಅವರು ಖುಷಿಯಾಗಿರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ನಿಮ್ಮಿಂದ ಮಾತ್ರ ಅವರಿಗೆ ಎಲ್ಲ ಸಿಗುತ್ತೆ. ಅವರ ಸಂತೋಷ ನೀವು ಮಾತ್ರ, ಬೇರೆ ಯಾವುದು ಕೂಡ ಅಲ್ಲ. ಅವರ ಮನಸ್ಸಿನಲ್ಲಿ ಇವಾಗ ಒಂದು ರೀತಿಯ ಪಾಸಿಟಿವ್ ಎನರ್ಜೀಸ್ ಉಂಟು. ನೀವು ಬೇಕು, ನಿಮ್ಮ ಪ್ರೀತಿ ಬೇಕು, ಯಾವುದೇ ಕಾರಣಕ್ಕೂ ಅವರು ನಿಮ್ಮಿಂದ ದೂರ ಆಗಲ್ಲ. 100% ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಇಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ದೈವ ದೇವರ ಸಂಪೂರ್ಣ ಅನುಗ್ರಹ ಆಶೀರ್ವಾದ ಉಂಟು. ನಿಮ್ಮ ಲೈಫಲ್ಲಿ ರಿಟರ್ನ್ ಬಂದರೆ ಇನ್ನು ಯಾವತ್ತೂ ಅವ್ರು ನಿಮ್ಮನ್ನು ಬಿಟ್ಟು ಹೋಗಲ್ಲ. ಅವರ ಈಗೋ ಎಲ್ಲ ಕಡಿಮೆ ಆಗಿದೆ. ಮುಂಚೆ ತುಂಬ ಈಗೋ ಇತ್ತು ಅವರಿಗೆ, ಸೊ ಇವಾಗ ಆ ಥರ ಇಲ್ಲ. ತುಂಬ ಚೇಂಜಸ್ ಆಗಿದ್ದಾರೆ ಅವರು. ನಿಮ್ಮ ಪ್ರೀತಿಯನ್ನು ಬಯಸ್ತಾ ಇದ್ದಾರೆ. ಖಂಡಿತವಾಗಿಯೂ ನೀವು ಅವರಿಗೆ ಒಂದು ಚಾನ್ಸ್ ಕೊಡ್ಬೋದು, ಇಲ್ಲಿ ಯಾವುದೇ ಒಂದು ಅನುಮಾನ ಬೇಡ. ಏನಕ್ಕಂದರೆ ತುಂಬ ಚೇಂಜ್ ಆಗಿದ್ದಾರೆ ಅವರು, ನಿಮಗೇನೆ ಗೊತ್ತಾಗುತ್ತೆ ಮೀಟ್ ಆದಾಗ. ಮುಂಚೆ ಇದ್ದಂತಹ ಮನಸ್ಸು ಅವರದ್ದಿಲ್ಲ, ಈಗ ತುಂಬ ಅವರು ಪಾಸಿಟಿವ್ ಆಗಿ ಚೇಂಜಸ್ ಆಗಿದ್ದಾರೆ. ಇಲ್ಲಿ ಒಂದು ಪರಿಶುದ್ಧವಾದಂತಹ ಪ್ಯೂರ್ ಪ್ರೀತಿ ಮಾತ್ರ ಇರೋದು ಅವರ ಮನಸ್ಸಿನಲ್ಲಿ. ಅವರು ನಿಮಗೆ ತುಂಬ ನೋವು ಕೊಟ್ಟಿರ್ಬೋದು, ನಿಮ್ಮನ್ನು ಕಣ್ಣೀರು ಹಾಕಿಸಿರಬಹುದು, ಹೇಳಬಾರದ ಮಾತುಗಳನ್ನೆಲ್ಲ ಹೇಳಿರ್ಬೋದು. ಬಟ್ ಈಗ ಅವರಿಗೆ ಅವರ ತಪ್ಪಿನ ಅರ್ಥ ಆಗಿದೆ. ಅವರಿಗೆ ಮುಂಚೆ ಇದ್ದಂತಹ ಕೋಪ ಇರಬಹುದು ಅಥವಾ ಒಂದು ರೀತಿ ಈಗೋ ಇರ್ಬೋದು, ಅದೆಲ್ಲವೂ ಇವಾಗ ಬಿಟ್ಟೋಗಿದೆ. ನನಗೆ ಈ ಪ್ರೀತಿ ಬೇಕು, ಪ್ರೀತಿಯಿಂದ ನನಗೆ ಖುಷಿ ಸಿಗುತ್ತೆ, ನನ್ನ ರಿಲೇಷನ್ಶಿಪ್ ಬೇಕು ಮೊದಲಿನ ಥರವೇ. ನಿಮ್ಮ ಜೀವನದಲ್ಲಿ ಅವರು ಒಳ್ಳೆಯ ಪ್ಯಾರ್ ಆಗಬೇಕು ನಿಮಗೆ ಅಂತ ಬಯಸ್ತಾ ಇದ್ದಾರೆ. ಇನ್ಮೇಲೆ ನಾನು ಪ್ರೀತಿ ಮಾಡಿದಂತಹ ಹುಡುಗ ಅಥವಾ ಹುಡುಗಿಯ ಜೀವನದಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ಬರೀ ಖುಷಿ, ಬರೀ ಸಂತೋಷ ಮಾತ್ರ ಇರಬೇಕು. ನನ್ನಿಂದ ನಮ್ಮವರು ನೋವು, ದುಃಖ, ಕಣ್ಣೀರು ಹಾಕಿದ್ದು ಸಾಕು, ಇನ್ನಾದರೂ ನಾನು ಚೆನ್ನಾಗಿ ಇರಬೇಕು, ನನ್ನ ಪ್ರೀತಿನ ಆದಷ್ಟು ಖುಷಿಯಾಗಿ ನೋಡ್ಕೊಳ್ಬೇಕು ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಹಾಗೆಯೇ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ, ವೆಯ್ಟ್ ಮಾಡಿ. ನಿಮ್ಮ ಸಂತೋಷದಲ್ಲಿ ಅವರ ಸಂತೋಷವನ್ನು ನೋಡಲಿಕ್ಕೆ ಬಯಸ್ತಾ ಇದ್ದಾರೆ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಬರ್ತಾ ಉಂಟು. ನೀವು ಎಷ್ಟೋ ಟೈಮ್ನಿಂದ ಈ ಒಂದು, ಕೆಲವರು ಎಷ್ಟೋ ತಿಂಗಳಿನಿಂದ, ಎಷ್ಟೋ ವರ್ಷಗಳಿಂದ ಈ ಪ್ರೀತಿ ರೀಕನೆಕ್ಟ್ ಆಗಬೇಕು ಅಂತ ಕಾಯ್ತಾ ಇರ್ತೀರ ನಿಮ್ಮ ಪ್ರೇಮಿಗೋಸ್ಕರ, ನಿಮ್ಮ ಹುಡುಗ ಹುಡುಗಿಯನ್ನು ನೆನೆಸ್ಬಿಟ್ಟು. ನಿಮ್ಮ ಲೈಫಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಬರುತ್ತೆ. ಅದು ತುಂಬ ಪಾಸಿಟಿವ್ ಆಗಿ, ಪಾಸಿಟಿವ್ ವೈಬ್ರೇಷನಿಂದ ಕೂಡಿರುತ್ತೆ. ನಿಮ್ಮವರು ನೀವು ಮುಂಚೆ ಹೇಗಿದ್ರಿ ಅದೇ ಥರ ನೀವಿಬ್ಬರು ಲೈಫಲ್ಲಿ ಚೆನ್ನಾಗಿರಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾರೆ. ಹಾಗೆಯೇ ತುಂಬ ಪಾಸಿಟಿವ್ ಆಗಿ ಅವರು ನಿಮ್ಮನ್ನು ಅಂದರೆ ರೀಕನೆಕ್ಟ್ ಆಗಬೇಕು ಅಂತ ಎಲ್ಲ ರೀತಿಯಿಂದ ಅವರು ನಿಮ್ಮನ್ನು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡ್ತಾರೆ. ಅವರು ನಿಮ್ಮ ಲೈಫಲ್ಲಿ 100% ಬರ್ತಾರೆ, ಅದು ಕೂಡ ಪ್ಯೂರ್ ಸೋಲಿನಿಂದ ಬರ್ತಾರೆ. ಒಂದು ಮುಗ್ಧ ಮನಸ್ಸಿನಿಂದ ನಿಜವಾದ ಪ್ರೀತಿಯನ್ನು ನಿಮಗೆ ಕೊಡಬೇಕು. ಈ ರಿಲೇಷನ್ಶಿಪ್ಪಲ್ಲಿ ನಾನು ಏನು ತಪ್ಪು ಮಾಡಿದ್ದೇನೆ ಅದೆಲ್ಲ ಸರಿ ಮಾಡಬೇಕು ಅಂತ ಖಂಡಿತವಾಗಿಯೂ ನೀವು ಪಾಸಿಟಿವ್ ಆಗಿ ಅವರನ್ನು ರಿಸೀವ್ ಮಾಡಿ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ದೂರ ಆಗಿದ್ದರೆ, ಬ್ರೇಕಪ್ ಸಪ್ರೇಷನಲ್ಲಿದ್ದರೆ, ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇದ್ದರೆ, ನನ್ನ ಪ್ರೇಯರ್ ಟೈಮಲ್ಲಿ ನಿಮಗೋಸ್ಕರ, ನಿಮ್ಮ ಪ್ರೀತಿ ರೀಕನೆಕ್ಟ್ ಆಗಲಿಕ್ಕೋಸ್ಕರ ನಾನು ನನ್ನ ಪ್ರೇಯರ್ ಟೈಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.